ಹುಡುಗಿ ಜೋಡಿ ಮಾಡಿದ್ದು ಡೇಟಿಂಗ ಐಫೋನದಾಗಿ ಇಟ್ಟಿದ್ದು ಸೆಟ್ಟಿಂಗ ಒಂದು ವೇಳೆ ತಪ್ಪಬೋದು ಆದರೆ ರಜತ ಪಟ್ಟಿದ್ದಾರೆ ಬ್ಯಾಟಿಂಗ ಲಪ್ಪಂಗ ರಾಜ್ಯಕ್ಟಿಂಗ ಒಂದು ದಿನ ಬೆಂಕಿ ಹಚ್ಚಿ ಹಚ್ತು ಒಂದಿನ ಕಪ್ ತಂದೆ ತರ್ತು ಸೊ ಒಟ್ಟ ಹುರುಪಲ್ಲಿ ಹೇಳಿಬಿಡ್ರಿ ಈ ಸಲ ಕಪ್ಪ ಈ ಸಲ ಕಪ್ಪ ಸಿ ಬಿ ಓಕೆ నేను నాకలైనా గణపతి డి జె మి అదొందు హాడేక యాకంద్ర పేమెంట్ తో బారా తొంగళ మన్యగ మూర్ ప్లేట్ హిం రైస్ పడదాళ నిల్లక ఆగతీ జోలి ఒంటైతి హిం కళగా వంటాళ బరీ బరీ హన్న కెపాసిటీలు హాడు అంటే క్యాపిసిటీ పై యాకే చాలు Why we dig your brain Wheat, we can't go everywhere How old do we go by?! The Triga says to me, How old do we sit? Prec肉, Blood, pretty Blood, pretty Blood,εwl ಈಗ ಈಗ ಕನ್ಪೀಜ್ ಇದೆ ಅಂತ ಹಾಡ್ ಹಾಡ ತನಕ ಬಿಸಿರಿ ಇದೆಲ್ಲ ಮೊಬೈಲ್ ಕಾಲ್ ಬಿ ಮೊದಲ ಚದ್ ಪದ್ದೇಶಿ ಎಲ್ಲ ತಿಳಿಯಂಗೆ ಹಾಡ್ ಬರ್ದಿದ್ದೀಗ ಏನಿಲ್ಲ ಹಾ ಜಪಕ್ ಅತಿ ಏನ್ ಏನ್ ಜಪಕ್ ಜಪಕ್ ಅಲ್ಲಿ ಗೊತ್ತಾ ನೋಡಕ್ ಜಪಕ್ ಜಪಕ್ ಮೂರು ಪುಟ ಅದಾಳ ಈಗ ಬರ್ತಾಳ ನೋಡಿ ಏನ್ ಜಾಪಕ್ ಜಪಕ್ ಅಂದ್ರೆ ಏನು ಮೊದ್ಲಿನ ಕಾಲ ಬ್ಯಾರೇ ಐತೆ ರೀ ಈಗಿನ ಕಾಲ ಬ್ಯಾರೇ ಐತು ಯಾಕಪ್ಪ ಅಂದ್ರೆ ರಾಜ ಪದೇ ಪದೇ ಕೆಲವೊಂದು ಮಾತುಗಳ ರಿಪೀಟ್ ಹೇಳ್ತಿರ್ತಾನೆ ಕಾಲ ಚೇಂಜ್ ಆಯ್ತು ಕಾಲ ಚೇಂಜ್ ಹೇಳಿ ಈಗಿನ ಕಾಲ್ಕ ಮೊದ್ಲಿನ ಕಾಲ ಭಾಳ ಪರಕೈತ್ರಿ ಹಬ್ರೆಡ್ ಕಾಲ ಹಬ್ರೆಡ್ ಕಾಲ ಒಂದು ಎಕ್ಸಾಂಪಲ್ ಒಂದು ಹುಡುಗದ ಅಂತ ತೋರಿಸಂಗ್ ಅದು ವಾರಯ್ ನಮ್ಮ ತಮ್ಮನೂ ರೀ ಮಲ್ಯ ಮಲ್ಯ ಏ ಸಿಗವ ಕಾಲ ಚೇಂಜ್ ಆಗೈತಿ ಹಬ್ರೆಡ್ ಕಾಲ ಅನ್ನಾಕ ಎ ಬಿ ಸಿ ಸಿವಿನ ಇದು ತರಾಕೆ ನಿನ್ನ ಸಂಬಂಧ ಪೆಷಲ ಇವ್ನ ವಯಸ್ಸು ಬರ್ರಿ ಈಗ ಇಪ್ಪತ್ತೊಂದು ಚಾಲು ಆಗ್ಯಾವ ವೈಟ್ ನೋಡವನದೇ ನೆಲ ಹೆಂಗ್ ನನ್ನ ಟೀಮ್ದಾಗ ಇರ್ತಾನೆ ವಿಡಿಯೋದು ಮಾಡ್ತಾನೆ ನನ್ನ ಜೋಡೆ ಜಳಕಂತೂ ಹೊಟ್ಟೆಗೆ ಗೊತ್ತಿಲ್ಲ ಅವನ್ ಎಲ್ಲ ಸೀದಾ ಹಿಂಗೆ ನೆಲ್ಲ ಸೀದಾ ದೀಪಾವಳಿ ದೀಪಾವಳಿ ಗಟ್ಟ ಜಳಕ ಅದನ್ನ ನಾಲ್ಕುನೂರು ರೂಪಾಯಿ ಕೊಟ್ಟು ಹಿಂಗೆ ಹೋಯ್ತಾನ ಅವನು హి జళకిల్ అల్లి పైప్ హిదా బిడ్ద్ బైట బూ నాకునూరు కొట్టక సొచ్ నా ఆమె మొత్తం ఏనప్ప అంద్ర తిన కత్తు అంద్ర ఎంటే అగ్రీస్ మజ్కీరి మజ్కీరి మాకు తింత మన్యా కత్తు బుట్టీ అన్న బిడ్ సారా ఇప్ప వయస్ ఈ వందైతి ఒయట్ వరగ మెయిన్ ఐటమ్ ఒకగ్ కాల్ ఏం కాల్ అంత మైన్ నమ్ దోస్ తిరుక నమగ ఇది హే బారు విచిత్ర అన్సతీ నా బెంగళూరుగీ ಅವ್ರ ಫೋನ್ ಹೆಚ್ಚಿನ ತೀರ್ಕೊಂಡು ಏನಾಗಿತ್ತು ನಿ ಪಿತ್ತಾಗಿ ಸತ್ತ ನನಗೆ ದುಃಖ ಆಗಿತ್ತು ಸಿಟ್ಟ ಹೊಳಿಬೇಕು ಪಿತ್ತಾಗಿ ಸತ್ತು ಸುಳ್ಮಗ ಅನ್ಯ ಇದು ನಗು ವಿಶಾಲ ಅಲ್ಲ ಮಮ್ಮ ಅವರ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಹ್ಯಾಂಗೈತ ಹಾಂ ಮನ್ಸಿಕಾಗ ನೀ ದೊಡ್ಡ ಮನ್ಸಿಗಾಯ್ತು ನೋಡಪ್ಪ ಹ್ಯಾಂಗಿರ್ತೈತೆ ಅಂದ್ರೆ ಜೀವನ ಎರಡು ಸಾವಿರದ ಒಂಬತ್ತು ಎಂಟರಾಗ ಚೈನಾ ಮೊಬೈಲ್ ಬರ್ತಿದ್ದೆ ಮೊಬೈಲ್ ತೊಗೊಂಡು ಬಿಲ್ ತೊಗೊಂಡು ಇಲ್ಲಿ ಹೊರಗೆ ಹೋಗುತ್ತಾಗ ಮೊಬೈಲ್ ಅಂಗಡಿಯಾಗ ಹೇಳ್ತಿದ್ದೆ ಹೊರಗೆ ಹೋಗಿ ಹಾಗಿ ಏನಾರಾದ್ರೆ ನಮ್ಗೆ ಗೊತ್ತಿಲ್ರಿ ಅಂತೇಳಿ ಆ ಚೈನಾ ಮೊಬೈಲ್ ಒಟ್ಟೆ ಗ್ಯಾರಂಟಿ ಕೊಡ್ತಿರ್ಕಿಲ್ಲ ಅವ್ರು ಹೊರಗೆ ಹೋಗಿ ಏನಾರ ಕೆಟ್ಟರೆ ಒಳಗೆ ನಮಗೆ ಸಂಬಂಧ ಇಲ್ಲ ಅಂತಾರೆ ಅದಕ್ಕಿಂತ ಒಂದು ಸಣ್ಣ ಜೀವನ ಕೊಟ್ಟಂತ ದೇವ್ರು ಅದು ಗ್ಯಾರಂಟಿ ಇಲ್ಲ ಇಲ್ಲಮ್ಮದ ಯಾವಾಗ ಶಟಕ್ ಪಟಕ್ ಅಂತ ಹೇಳಿ ಪಟಾಕಿ ಶಾರಿಸ್ಕೊಂಡು ಯಾವಾಗ ಜಿಗಿತು ಗೊತ್ತಿಲ್ಲ ಅಂಥ ಸಣ್ಣ ಜೀವನದಾಗ ಐವತ್ತ ಮೈತಿ ಮ್ಯಾಟ್ರೆ ಅರವತ್ತು ಭಾಳ ಅದ್ರ ವಯಸ್ಸಾದ್ರು ಮಂದಿ ಇಲ್ಲಿ ಯಾಕಂದ್ರೆ ಎಂಬತ್ತ ತೊಂಬತ್ತ ಟಾರ್ಗೆಟ್ ಹೋಗಿತ್ತು ನಲ್ವತ್ತು ಕಂತ ನಡ ಗಡ್ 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 ಶಿಲೇಂದ್ರ ಹೇಳುವ ಹಿಂಗೆ ಜಕ್ಕೊಂಡು ಹೋಗುದಾಗಿತ್ತು ಮನೆಯಾಗ ಇಂಥ ಹಬ್ರೇಡ್ ಕಾಲಾಗ ಯಾವಾಗ ಸಟಕ್ ಪಟಕ್ ಅಂತ ಗೊತ್ತಿಲ್ಲ ನಾ ದೊಡ್ಡವ ನೀ ದೊಡ್ಡವ ಆದ ಕಿಸಾಮತಿ ಈ ಕಿಸಾಮತಿ ಡಾನ್ ಆ ಪುಡಾರಿ ಆ ಮಗ ಇಲ್ಲಿಂತ್ರಿ ಏನೂ ಓದಿಲ್ಲ ಮಮ್ಮ ಊರ ಆದಷ್ಟು ನಕ್ಕೊಳ್ತಿರ್ರಿ ನಕ್ಸೋತಿಡ್ರಿ ಒಳ್ಳೇದು ಮಾಡ್ರಿ ಒಳ್ಳೇದು ಮಾಡೋಕೆ ಆಗ್ಲಿ ಅಂದ್ರೆ ದಯವಿಟ್ಟು ಕೆಟ್ಟದಂತ ಯಾರು ಮಾಡೋಕೋಗ್ಬಿಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸೊ ದಯವಿಟ್ಟು ನಕ್ಕೊತಿರ ಸಣ್ಣ ಜೀವನ ಐತಿ ಖುಷಿ ಕೊಡ್ರಿ ಮಂದಿಗೆ ಅವರಿಂದ ಖುಷಿ ಇಷ್ಟೇ ಇಷ್ಟೊಂದು ಹೇಳಕ್ಕೆ ಇಷ್ಟಪಡ್ತೀನಿ ನನ್ನ ಸೊ ಡೈಲಾಗ್ ಭಾಳಷ್ಟು ಅಪೇಕ್ಷೆ ಪಟ್ಟಿರಿ ನನ್ನ ಕೆಲವೊಂದು ಡೈಲಾಗ್ ಎಣ್ಣಿ ಮೇಲೆ ಏನಿ ಐ ಡೋಂಟ್ ಎಲ್ಲ ನಾಕ ನಾಕ ಎಂಟ ನೂರ ಇಪ್ಪತ್ತು ರೂಪಾಯಿ ಅಡುಗುಲ್ಲ ಈ ಥರ ಡೈಲಾಗ್ ಇರ್ತಾವೆ ಅಂಥ ಡೈಲಾಗ್ ಇಲ್ಲಿ ಹೇಳಕ್ಕೆ ಐಚ್ ಹೆಣ್ಣು ಮಕ್ಳು ಯೋದು ನನ್ನ ಚಪ್ಪಲ್ಲೇ ಬಡದರು ಸೊ ಅಂಥ ಡೈಲಾಗ್ ನಾನು ಹೇಳಂಗಿಲ್ಲ ಏನಾರು ಒಂದು ಸ್ಪೆಷಲ್ ನಮ್ಮ ಉಲ್ಗಳು ಸಂಬಂಧ ಯಾಕೆ ಬಂದ್ರೆ ನಮ್ಮ ಉಲುಗಳು ನಾನು ವೀಡಿಯೋಗಳು ನೋಡೋದು ಜಾಸ್ತಿ ಸಣ್ಣ ಸಹ ಆದರೂ ಸಣ್ಣ ಸಣ್ಣ ಹುಡುಗರು ಚಿಗವ್ ನನಗೆ ಉತ್ತರ ಕರ್ನಾಟಕದ ಪ್ರೀತಿ ಎಂಥ ಇಷ್ಟು ಕೊಟ್ಟಾರಂದ್ರೆ ಒಂದು ಸಣ್ಣ ಎಕ್ಸಾಂಪಲ್ ಹೇಳ್ತಂಗೆ ನಾನು ಮೈನಿ ಒಂದು ಕಾರ್ಯಕ್ರಮದಾಗ ಮಾತಾಡ್ಕೊತ ಮಾತಾಡ್ಕೊತ ಸಣ್ಣ ಹುಡುಗ ಏನು ಪಾ ಹುಲಿಯೇನು ಹೇಗ ಸುಳಿಮಗ ಅಂದ ಅದು ಯಾರು ಕೇಳಿಲ್ಲ ಗಪ್ಪ ಹಿಂದೆ ಬೈನ್ಯ ಸೀದಾ ಸೀದಾ ಸುಳಿಮಗ ಅಂದ ನನಗೇನು ಶಿಟ್ ಮಮ್ಮ ನನಗೇನು ಇಲ್ಲ ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕ ಮೈಂದಿ ಮಾತು ಸ್ವಲ್ಪ ಬಿರ್ಸಾಕವು ಆದ್ರೆ ಲಪಂಗ ರಾಜ ಈ ಫೀಲ್ಡಿಗೆ ಬರೋಕ್ಕಿಂತ ಮುಂಚೆ ಗೋವಾದಾಗ ಇದ್ನಿ ಇದ್ನಿ ಮುಂಬೈಗೆ ಹೋಯ್ನಿ ಹೈದ್ರಾಬಾದ್ಗೆ ಮೂರ್ನಾಲ್ಕು ವರ್ಷ ಕೆಲ್ಸಕ್ಕೆ ಹೋಯ್ನಿ ಸೆಂಟ್ರಿಂಗ ಕುರ್ಕುರಿ ರಿಕ್ಷಾ ಏಕ ನಂಬರ್ ದು ನಂಬರ್ ಎಲ್ಲ ಮುಗಿಸಿ ಈ ಫೀಲ್ಡಿಗೆ ಬಂದಾನ ಬಟ್ ಜಗತ್ತಡ್ರು ನನಗೆ ಕಲಾವಿದ್ರಿಗೆ ಉತ್ತರ ಕರ್ನಾಟಕದಾಗ ಮಗು ಥರ ಪ್ರೀತಿ ಎಲ್ಲರು ಸಿಗ್ತತೆ ಅಂದ್ರೆ ಅದು ಬರೀ ಉತ್ತರ ಕರ್ನಾಟಕದಾಗ ಮಾತ್ರ ಹೇಳಕ್ಕೆ ಇಷ್ಟಪಡ್ತ ನಾನು ಸೊ ದಯವಿಟ್ಟು ಹನುಮಂತನವಾದ ನಾವು ತಂದ ಈಗ ಒಳ ನಾವು ಹೀಗೆ ಅವ ಕಪ್ ಆರ್ ಹರ್ಶಿಪ್ ಸನ್ಯಕ್ಕೆ ಬಂದಿದ್ದು ಅದನ್ನೂ ಕಪ್ ಶಬ್ಬಿಷಬ್ ಬಿಟ್ಟು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸೊ ಡೈಲಾಗ್ಗಳು ಕೇಳತ್ತಿರಿ ಸಣ್ಣ ಸಣ್ಣ ಹುಡುಗೋರ ಇದೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ಅಪ್ಪ ಇನ್ನೂ ವಯಸ್ಸು ಭಾಳ ಇನ್ನೂ ಜೀವನ ಭಾಳ ಐತಿ ಆದಷ್ಟು ಮೊಬೈಲ್ದಿಂದ ಪರಿಚಯ ಆದ್ರೂ ಒಂದು ಮಾತು ಹೇಳ್ತಾನೆ ಮೊಬೈಲ್ ಕಡಿಮೆ ಯೂಸ್ ಮಾಡ್ರಿ ಅಪ್ಪ ಅವ ಕೊಟ್ಟರೆ ಯೂಸ್ ಮಾಡಿರಿ ಇಲ್ಲಂದ್ರೆ ಜೋರು ಜಗಳಾಡಕ್ಕೆ ಹೋಗ್ಬೇಡ್ರಿ ಅಭ್ಯಾಸ ಮಾಡೋ ಟೈಮ್ ಅಭ್ಯಾಸ ಮಾಡಿರಿ ಮಾತು ಕೇಳೋ ಟೈಮ್ ಮಾತು ಕೇಳಿ ಏನಾರು ಸ್ವಲ್ಪ ಏನಾರು ಏನಾರು ಕ್ವಾಟ್ರ್ ಇದ್ರಕ್ಕೆ ಬಿಟ್ಟೆ ಬಿಡ್ರಿ ಮತ್ತು ಇವ್ರದ್ದು ಬಿಡ್ರಿ ತಂಗಿ ಹೋರಾ ನೀವು ಸಾಯ್ಲಿ ಪಾಯಿಲಿ ಹೋಗಿರವ ವಿಶೇಷವಾಗಿ ನಿಮ್ಮ ಕೈ ಮುಗಿತು ನೀವು ಅಂತ ಮೊಬೈಲ್ ಆದಷ್ಟು ಕಡಿಮೆ ಯೂಸ್ ಮಾಡಿರಿ ಯಾಕಪ್ಪ ಅಂದ್ರೆ ಏಯ್ಯಪ್ ಅಂತ ಏನೇನು ಆ್ಯಪ್ಗಳು ಬಂದವು ಗಟ್ರ್ ಅನ್ನೋದು ಮೀಡಿಯಾ ಅನ್ನೋದು ಹೊಲಸು ಗಟ್ರ ಐತಿ ವಿಶೇಷವಾಗಿ ಸಣ್ಣ ಸಣ್ಣ ಹುಡುಗರು ಆಗಲಿ ವಿಶೇಷವಾಗಿ ಕಾಲೇಜ್ ಪಾರ್ಗೆ ಹುಡುಗು ತಂಗಿಗಳಾಗ ದೂರ ಇದ್ದು ಬಿಟ್ರೆ ಹೇಳಕ್ಕೆ ಇಷ್ಟಪಡ್ತಾನು ನಿಮ್ಗೆ ಸೀಟ್ ಬಂದ್ರು ಅನ್ವಾರ ಯಾಕೆ ಈ ಮಗ ಮೊಬೈಲ್ ನೋಡಬೇಡ ನೋಡಬೇಡಂತ ಮತ್ತು ಮೊಬೈಲ್ದಾಗ ವೀಡಿಯೋ ಮಾಡ್ತ ನೀವು ಅನಾಕ್ ಹೋಗ್ಬಾರಂಗೆ ನನಗೆ ತಿಳಿದಷ್ಟು ಒಂದು ಒಳ್ಳೆಯ ಹೇಳತ್ತನು ಸೀಟ್ ಬಂದ್ರೆ ಆಮೇಲೆ ಫೋನ್ ಐಚ್ ಬೇರೆ ನಾನು ಹಿಡಿದಿತ್ತು ಸೊ ಈ ಹುಡುಗ ಹುಲಿಗಳ ಸಂಬಂಧ ಒಂದು ಡೈಲಾಗ್ ಗಿಚ್ಚ ಒಂದು ಆರ್ ಸಿ ಬಿ ಡೈಲಾಗ್ ಇಡ್ಬಿಡ್ತೀನಿ ಹೇಳಿ ಓಕೆ ಸೊ ಸಿ ಬಿ ಸನೇಕು ಬಂದೈತಿ ಇನ್ನೂ ಈ ವರ್ಷ ಗದ್ಲು ಕಾಣತ್ತೈತಿ ಯಾಕಂದ್ರೆ ಹದಿನೆಂಟು ವರ್ಷ ಆಯ್ತು ಮಗ್ರಿ ಆ ಚೈಡ್ ನಂದು ಏನು ಹೇಳಿ ನಿಮಗೆ ಒಳಗಿಂದು ಪರಿಸ್ಥಿತಿ ಬೇಡ ಸೊ ಇನ್ಸ್ಟಾಗ್ರಾಮಾಗಂತೂ ಹಾಕಿಲ್ಲ ಬಟ್ ಅದೊಂದು ಡೈಲಾಗ್ ಯಾಕೆ ಪೆಂಡಿಂಗ್ ಇಟ್ಟಿನಂದ್ರೆ ಅದು ಹಂಗೆ ಆದಾಗ ಹಂಗೆ ಹೇಳಿ ಹಾಕಬೇಕಂತ ಒಂದು ಡೈಲಾಗ್ ಬರ್ತೀನಿ ನಾನು ರಜತ್ ಪಟ್ಟಿದ್ದಾರೆ ಬ್ಯಾಟಿಂಗ್ ಫುಲ್ ಆಡಬೇಕು ಅವನಿಂದ ಮ್ಯಾಚ್ ಗೆಲ್ಲಬೇಕು ಮರನೇ ದಿನ ಆ ವೀಡಿಯೋನ ಹಾಕಬೇಕಂತೇಳಿ ಬರೆದಿಟ್ಟು ಯಾ ಈಗ ದೇಡ್ ತಿಂಗ್ಳಾಗ್ಬಾತು ನಾನು ಆದರೂ ಇನ್ಸ್ಟಾಗ್ರಾಮಾಗ ಹಾಕೋದು ಮುಂಚೆ ನಿಮ್ಮ ಊರಾಗಿ ಹೇಳಿಬಿಡ್ತೀನಿ ಹೇಳಿ ನಾನು ಆಲ್ಮೋಸ್ಟ್ ಕಡೆ ಬಟ್ ಇನ್ಸ್ಟಾಗ್ರಾಮ್ದಾಗ ಹೇಳಿಲ್ಲ ಹೇಳ ಆರ್ ಸಿ ಬಿ ಕ್ಯಾಪ್ಟನ್ ಯಾರದ ರಾಜೇಶ್ ಪತ್ತಾರ ಯಾರ ರಜತ್ ಪಟ್ಟಿದಾರ ಓಕೆ ಹೇಳ ಹುಡುಗಿ ಜೋಡಿ ಮಾಡಿದ್ದು ಡೇಟಿಂಗ ಐಫೋನದಾಗಿ ಇಟ್ಟಿದ್ದು ಸೆಟ್ಟಿಂಗ ಒಂದು ವೇಳೆ ತಪ್ಪಬೋದು ಆದರೆ ರಜತ ಪಟ್ಟಿದಾರು ಬ್ಯಾಟಿಂಗ ರಾಜನ್ ಆ್ಯಕ್ಟಿಂಗ ಒಂದಿನ ಬೆಂಕಿ ಹಚ್ಚಿ ಹಚ್ತು ಒಂದು ದಿನ ಕಪ್ಪು ತಂದೆ ತರ್ತು ಸೊ ಒಟ್ಟ ಹುರುಪಲ್ಲಿ ಹೇಳಿಬಿಡ್ರಿ ಈ ಸಲ ಕಪ್ಪ ಈ ಸಲ ಕಪ್ಪ ಸಿ ಬಿ ಓಕೆ ಸೊ ಮೊಬೈಲ್ದಾಗ ಮೀಡ್ಯಾದಾಗ ಅವನು ಏನಾರ ಏನಾರು ತನ್ನ ತನ್ನ ತ್ರಾಸುಗಳು ಹೇಳ್ಕೊರಾಗೆ ಸ್ಟೇಟಸ್ಗಳು ಇಡ್ತಿರ್ತೀರಿ ಭಾಳಷ್ಟು ಸ್ಟೇಟಸ್ಗಳು ಕಾಮಿಡಿ ಆತು ಏನೋ ಒಂದು ಮಾಸ್ ಡೈಲಾಗ್ ಹೇಳಿ ಇಡ್ತಿರ್ತೀರಿ ಅಂತ ಏನಾರ ಏನಾರು ಜೀವನದಾಗ ಪರ್ಸನಲ್ ಏನಕ್ಕೆ ಏನಾರ ಆಗಿರ್ತಾವೆ ಸೊ ಅವ್ರ ಸಂಬಂಧ ಒಂದು ಹುಡುಗ ಹುಡುಗರ ಸಂಬಂಧ ಒಂದು ಮಾಸ್ ಡೈಲಾಗ್ ಹೇಳಿ ಕೂತು ಬಿಡ್ತೀನಿ ಹೇಳಿ ಕೆಲವೊಂದು ಡೈಲಾಗ್ಗಳು ಇರ್ತಾವೆ ಕೇಳಿ ಇಲ್ಲೇ ಬಿಡ್ರಿ ಮಂದಿ ಮೇಲೆ ಪ್ರಯೋಗ ಮಾಡಬೇಡ್ರಿ ಕೆಲವೊಂದು ಸಾಹಿತ್ಯಗಳು ಇರ್ತಾವೆ ಅವನು ಇಲ್ಲೇ ಹಾಡಿ ಅಲ್ಲೇ ಬಿಡೋದು ಪರ್ಸನ್ ನಾನೊಂದು ಹಾಡಿ ಕೇಳಿರ್ಬೇಕು ನಾವು ನಡುವರಾಗ ಹಾಂ ಎಲ್ಲಿ ಪಾಳಿ ಕರಿಚಿ ಬಂದು ಬಂದ ಕಡ್ದತ ಬರ್ತಾನಕ್ಕೆ ಓಡ್ಯಾಡಿ ಹಾಂ ನೋಡ್ರಿ ಸಾಹಿತ್ಯ ಕೇಳ್ಬಿಟ್ಟಾಗ ಹುರುಪಿಗೆ ಅದು ಹಂಗ ಕೆಲವೊಂದು ಸಾಹಿತ್ಯಗಳು ಬಿರ್ಸಿರ್ತಾರೆ ನಾವು ಕೇಳಿ ಮಜಾ ಮಾಡೋದು ಮಂದಿ ಮೇಲೆ ಪ್ರಯೋಗ ಮಾಡಬಾರ್ದವ್ನು ನಾವು ಗೋಕಾದಾಗ ಹೋಕಾದಾಗ ಹೋಗ್ ಮಾಡಿ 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 ಹುಡುಗಿ ಮನೆ ಮುಂದೆ ಹೋಗಿ ಹಿಂಗೆ ನಿಂತ ನಿಮ್ಮಪ್ಪ ಆ ಹುಡುಗಿ ಅಪ್ಪ ಕರೆ ಕರೆ ಕೋಟಿ ಬರ್ತಾರ ಕ್ಲೈಂಟ್ ಮೈನೆ ಗಂಡಸ್ರ ಬಗ್ಗೆ ಒಂದು ಹಾಡ ಬರ್ದು ಹಾಕಿನಿ ಕೇಳಿರಬೇಕು ವಿಶೇಷವಾಗಿ ಗಂಡಸ್ರ ಬಗ್ಗೆ ಅಂದ್ರೆ ಮದುವೆ ಆಧಾರ ಬಗ್ಗೆ ಯಾರ್ಯಾರು ಮದುವೆ ಆಗೈತಿ ಅವ್ರ ಹಟ್ಟ ಕೇಳಬೇಕದನ್ನ ಮತ್ತೆ ಮದುವೆ ಆಗಲ್ದಾರೆ ಕೇಳಕ್ಕೆ ಹೋಗ್ಬೇಡ್ರಿ ಯಾಕಂದ್ರೆ ಮದುವೆನೇ ಕ್ಯಾನ್ಸಲ್ ಮಾಡ್ಕೊಂಡ್ಬಿಡ್ತಾರೆ ಅಂಥ ಸಾಹಿತ್ಯ ಬರ್ದಿನ ಹತ್ರಾಗ ಸೊ ಕೆಲವೊಂದು ಯಾಕೆ ವಿಶೇಷವಾಗಿ ಹೇಳ್ತಾನಪ್ಪ ಅಂದ್ರೆ ಕೆಲವೊಂದು ಡೈಲಾಗ ಕೆಲವೊಂದು ಸಾಹಿತ್ಯಗಳು ಬಿರ್ಸಿರ್ತಾವೆ ಕೇಳಿ ಮಜಾ ಮಾಡಿಬಿಡ್ರಿ ಈಗ ಹೇಳು ಡೈಲಾಗು ಇಲ್ಲೇ ಕೇಳಿ ಇಲ್ಲೇ ಮಜಾ ಮಾಡಿಬಿಡ್ರಿ ಹೇಳ ಎಲ್ಲ ಬಿಟ್ಟು ಸುಮದನು ಇರಾಕ್ ಬಿಡ ನೀ ಜಾಸ್ತಿ ಹಾರಾಡಕ್ಕೆ ಹೋಗ್ಬೇಡ ನನ್ನ ಹೊಡಿತನು ಬಡಿತಿನ ಅಂದಾರಲ್ಲ ಸಿಕ್ ಸಿಕ್ಕಲ್ಲಿ ಹೊಲಿಗೆ ಹಾಕ್ಸೊಂಡು ಹೋಗ್ಯಾರ ಅಕಸ್ಮಾತ್ ನನ್ನ ತನಕ ನಾ ಬೈನಿ ಅಂದ್ರೆ ನಿನಗೆ ಹೊಲಿಗೆ ಅಲ್ಲ ಚೀದಾ ಹಲಿಗಿನ ಬಾರಿಸೋದು ಓಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು